ರಸಿಕತೆ ಎನ್ನುವುದು ಇದೆಯಲ್ಲ, ನನಗನ್ನಿಸ್ತದೆ ನಾನು ಏನನ್ನು ಬಯಸಿದ್ದೇನೋ ಅದು ಇಲ್ಲಿ ನನಗೆ ದೊರಕಿತು ಅಂತ.
ಏನು?
ನಿನ್ನ ಅರಮನೆಯನ್ನು ಹೊರಡುವಾಗ ಒಂದು ವಿಚಾರವನ್ನು ಹೇಳಿದ್ದೀಯ, ಯೋಗ ಇದ್ರೆ ಕೂಡಿರು ಬರಬಹುದು ಅಂತ. ಈಗ ಬಂದಿದೆ. ಯಾವ ಹೂವನ್ನು ನಾನು ಅರಸಿದ್ದೇನೋ ಆ ಹೂ ಇಲ್ಲಿದೆ.
ಹೌದಲ್ಲ? ನೀವು ಯಾರಲ್ಲಿ ಮಾತಾಡುದು? ಯಾರಲ್ಲಿ?
ಮಾತಾಡುದು ನಿನ್ನಲ್ಲಿ.
ನನ್ನಲ್ಲಿ ಮಾತಾಡಿದ್ರೆ ಆಗ್ತದೆ?
ಮತ್ತೆ?
ಅವಳಲ್ಲಿ ಮಾತಾಡ್ಬೇಕು.
ಹೇಗೆ ಮಾತಾಡುದು?
ಚಕ್ರವರ್ತಿಯವರೇ, ಹೊಗಳಿ ಮಾತಾಡು. ಸುಂದರಿ.
ವನಜಲೋಚನೆ ಸುಂದರಿ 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 ಸುಂದರಿ. ವನಜಲೋಚನೆ ಸುಂದರಿ, ನಿನ್ನನು ಕಂಡು ಮನ ಪ್ರೇಮ ರಸ ಮಂಜರಿ, ನಿನ್ನನು ಕಂಡು ಮನ ಪ್ರೇಮ ರಸ ಮಂಜರಿ, ಸುಂದರಿ ಸುಂದರಿ ಸುಂದರಿ. ಇನಕೋಲಿಂದಲೂ ನಾನು ಫಣಿಬೇಡಿ ನೀನ್ಯಾರೇ? ಇನಕುಲಿಂದಲೂ ನಾನು ಫಣಿಬೇಡಿ ನೀನ್ಯಾರೇ? ಮನದಲ್ಲಿ ಆಗಿಂಬೆ ಮನಸ್ಸಿಜ ಕೈಗೊಂಬೆ, ಮನದಲ್ಲಿ ಆಗಿಂಬೆ ಮನಸ್ಸಿಜ ಕೈಗೊಂಬೆ, ಮನಸ್ಸಿಜ ಕೈಗೊಂಬೆ, ಮನಸ್ಸಿಜ ಕೈಗೊಂಬೆ, ಮನಸ್ಸಿಜ ಕೈಗೊಂಬೆ, ಕೈಗೊಂಬೆ, ಚಂದನ ಗೊಂಬೆ, ಪ್ರತಿರಂಬೆ, ನೀನ್ಯಾರೇ? ಆಯ್ ಆಯ್ ಆಯ್.
ಕಿನಕೊಲಿಂದಲೂ ನಾನು ಪಣಿವೆ ನೀನೆ ಮನದಲ್ಲಿಯಾಗಿಂಬೆ ಮನಸಿಜಗೆ ಗೊಂಬೆ ಮನದಲ್ಲಿಯಾಗಿಂಬೆ ಮನಸಿಜಗೆ ಗೊಂಬೆ ಆ ಕಿನಕೊಲಿಂದಲೂ ನಾನು ಪಣಿವೆ ನೀನೆ ಮನದಲ್ಲಿಯಾಗಿಂಬೆ ಮನಸಿಜಗೆ ಗೊಂಬೆ. ವನಜಲೋಚನೆ ಸುಂದರಿ, ನಿನ್ನನ್ನು ಕಂಡು ಮನ ಪ್ರೇಮನ ಸಮಾಜರಿ, ನಿನ್ನನ್ನು ಕಂಡು ಮನ ಪ್ರೇಮನ ಸಮಾಜರಿ. ಈ ಈ ಈ ವನಜಲೋಚನೆ ಸುಂದರಿ.
ವನಜಲೋಚನೆ ಸುಂದರಿ.
ಯಾರು ಸುಂದರಿ ಯಾರು?
ಅಲ್ಲಿ.
ಹೌದು.
ಅಲ್ಲಿ ಹೇಳಲಿಕ್ಕೆ ಧೈರ್ಯ ಬೇಕಲ್ಲ.
ಏನಿಲ್ಲ ಧೈರ್ಯ.
ಮತ್ತೆ ಹೆಣ್ಣು ಮಗಳಲ್ಲ ಅವಳು.
ಹೆಣ್ಮಕ್ಳಲ್ಲಿ ಮಾತಾಡೋದಕ್ಕಿನ್ನೂ ಬೇಕು.
ನಾನು ಇಷ್ಟವರೆಗೆ ಮಾತಾಡಿ ಅಭ್ಯಾಸ ಇಲ್ವಲ್ಲ.
ಎಂತ ಅಭ್ಯಾಸ ರಾಯರೇ? ಇಬ್ರು ಹೆಂಡಿನ ಮುದ್ದಿನ ಗಂಡಲ್ವೇ ನೀವು?
ನಾನು ಆವಾಗ ಅವರಲ್ಲಿ ಮಾತಾಡಲಿಲ್ಲ, ಮದುವೆ ಆದದ್ದು ಮಾತ್ರ. ಇವಳಲ್ಲಿ ಮಾತನಾಡಬೇಕು ಅಂತಾದ್ರೆ ಏನಾದರೂ ಬೇಕಲ್ಲ.
ಹೌದು, ಬೇಕು. ರಾಯರೇ, ಹೆಣ್ಮಕ್ಳನ್ನು ಹೊಗಳಿ ಮಾತಾಡಬೇಕು.
ಓ. ಹೊಗಳಿಯ?
ಹೌದು.
ಹೊಗಳುವುದಂದ್ರೆ?
ಸುಂದರಿ ಅಂತ. ಅಲ್ಲಿಂದ ಬರ ಮಾಡಿದ್ರೆ ಸಾಕು.
ಹೌದಾ?
ಹೌದು, ಸುಂದರಿ.
ವನಜಲೋಚನೆ ಸುಂದರಿ ತ್ರಿಪುರ ಸುಂದರಿ.
ಆಹಾ, ತ್ರಿಪುರ ಸುಂದರಿ ಅದಕ್ಕಿಂತ
ಶಶಿವದನೆ ರಕ್ಷಿತ ಮದನೆ.
ಮತ್ತೆ ರಕ್ಷಿತ ಯಾರು?
ಅವಳೇ.
ಅವಳು ರಕ್ಷಿತ ಅಂತ ನಿಮ್ಗೆ ಗೊತ್ತು?
ಯಾರನ್ನು? ನನ್ನ ಹೆಸರು ಹಾಗಲ್ಲ.
ಏ, ನೀನಂದು ನಾನು ಹೊಗಳಿದ್ದು.
ಹೊಗಳಿ.
ರಕ್ಷಿತ ಮದನೆ ಅಂತ. ಶಾತ ಶಾತ ಕುಂಭಪಯೋದರೆ. ನಿನಗೆ ಗೊತ್ತಾಯ್ತಾ?
ಏನೋ ಗೊತ್ತಾಗ್ಲಿಲ್ಲ.
ಗೊತ್ತಾಗ್ಲಿಲ್ಲ.
ಹೌದು, ಗೊತ್ತಾಯ್ತು.
ಇನ್ನೊಂದು ಹೇಳ್ತೇನೆ.
ಏನು?
ಕಾಮಿನಿ ಕಾಯ ಕಾಂತಾರೆ ಕುಚ ಪರ್ವತ ದುರ್ಗಮೇ. ಏ, ನೋಡಿದ್ಯೇನು?
ಏನು?
ಮುಂದೆ ಕುಚಬಾರ, ಹಿಂದೆ ಕಚಬಾರ.
ಹೌದು.
ಆಹಾ.
ಓಹೋ.
ಮದಗಜ ನಿತಂಬ.
ಯಬ್ಬ.
ಗಜಮಸ್ತಕ.
ಯಬ್ಬ.
ಏನು ಚಂದ, ಏನು ಚಂದ!
ಚಂದ, ಚಂದ.
ಈ ರೂಪರಾಶಿಯನ್ನು ಹೊಗಳುವುದಕ್ಕೆ ಒಂದು ನಾಲಿಗೆ ಸಾಕಾಗುವುದಿಲ್ಲ.
ಇಲ್ಲ.
ಏ.
ಓ.
ಇಲ್ಲ, ನೀನೆಂತದ್ದು?
ಅಲ್ಲ, ನೀವು ಮತ್ತೆ ಎಂತ ನನ್ನಲ್ಲಿ ಮಾತ್ರ, ಅವಳಲ್ಲಿ ಮಾತಾಡ್ಬೇಡ್ರಿ.
ಓ ತರುಣೀಮಣಿ, ನಿನ್ನ ರೂಪ ಲಾವಣ್ಯ, ಅನುಪಮವಾದಂತಹ ಸೌಂದರ್ಯ, ಇದಕ್ಕೆ ನಾನು ಮೆಚ್ಚಿದೆ. ಚಂದ್ರ ಚಕೋರಿ ನೀನು.
ಏನು ಸೌಂದರ್ಯ! ಹೀಗೂ ಉಂಟಲ್ಲ. ಮುಖವೆಂಬ ಕಮಲಗಳಲ್ಲಿ ಕಣ್ಣುಗಳೆಂಬ ಎರಡು ಕಮಲಗಳು. ಏನು ಚಂದ! ನೇರವಾಗಿ ಕೇಳುದ?
ಏನು?
ಕೇಳ.
ಕೇಳಿ ನೋಡೋಣ.
ನನ್ನನ್ನು ಮದುವೆ ಆಗ್ತೀಯಾ?
ಏ, ಎಲ್ಲ ನೇರವೇ.
ನಮ್ಮದು ನೇರ, ದಿಟ್ಟ, ನಿರಂತರ.
ಡಾ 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 ಡಾ. ನಾ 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 ನಾ.
ಮನಸ್ಸುಂಟ ನಿನಗೆ?
ಕೇಳುವ ನೀವು ಯಾರು? ನಿಮ್ಮ ಹೆಸರು?
ಹ್ಞೂ.
ಹೆಸರು? ಹೆಸರು? ಅದೇ ಹೆಸರು.
ಎಂತದು ಹಾಗಂದ್ರೆ?
ನಿಮ್ಮ ಹೆಸರು ಯಾರು?
ನೇಮಿ.
ನೇಮಿ, ನೇಮಿ.
ಸಾಕೇತದ ಸಾರ್ವಭೌಮ ಸಾಮ್ರಾಟ ದಶರಥ ಅಂದ್ರೆ ನಾನೇ.
ಚಕ್ರವರ್ತಿಗಳು.
ಅದು ನಾನು. ನಿನ್ನ ಅಭಿಪ್ರಾಯ?
ನಿಮ್ಮ ಅಭಿಪ್ರಾಯ ನೇರವಾಗಿ ಹೇಳಿಕೊಳ್ಳಿ. ಯಾವುದೇ ಹೆಣ್ಣಾದರೂ ಕೂಡ ಪುರುಷನನ್ನು ಕಂಡಾಗ ಮೊದಲು ಮೆಚ್ಚುಗೆಯಾಗುವುದು ಯಾವುದು ಬಲ್ಲಿರ?
ಯಾವುದು?
ಆತನ ರೂಪ ಏನು?
ರೂಪ.
ನೀವು ಹೇಗೆ ಕಾಣಿಸ್ತಾ ಇದ್ದೀರಿ ಗೊತ್ತಾ?
ಹೇಗೆ?
ಚೆಲುವ ಪೂಷರ ಸನ್ನಿಭ ಚೆಲುವ ಪೂಷರ ಸನ್ನಿಭ. ಚೆಲುವ ಪೂಷರ ಸನ್ನಿಭ ಪಿತನೊಪ್ಪಲು ಸುಲಭದುಳ್ಳಿ ವಲ್ಲಭ, ಪಿತನೊಪ್ಪಲು ಸುಲಭದುಳ್ಳಿ ವಲ್ಲಭ.
ಧೀತ ಧೀತತ್ವ. ಇಳಿಪತಿ ಅಶ್ವಪತಿಯ ಸುತಿ ಕೈಕೇ ಇಳಿಪತಿ ಅಶ್ವಪತಿಯ ಸುತಿ ಕೈಕೇ ಒಲುಮೆ ತಿರುಗಿ ಸೋತೆ, ಒಲುಮೆ ತಿರುಗಿ ಸೋತೆ ಲಲನೀನ ಸುಪ್ರೀತಿ, ಒಲುಮೆ ಸಿರಿಗೆ ಸೋತೆ, ಒಲುಮೆ ತಿರುಗಿ ಸೋತೆ, ಒಲುಮೆ ಸಿರಿಗೆ ಸೋತೆ ಲಲನೀನ ಸುಪ್ರೀತಿ, ಲಲನೀನ ಸುಪ್ರೀತಿ, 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 ಸುಪ್ರೀತಿ. ಆ, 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 ಆ.
ಚೆಲುವ ಪೂಜರ ಸನ್ನಿಭ ಪಿತನುಪ್ಪಲು ಸುಲಭದೊಳ್ ನೀ ವಲ್ಲಭ, ಪಿತ ಮುಪ್ಪಲು ಸುಲಭದೊಳ್ ನೀ ವಲ್ಲಭ, ಪೂಷರ ಸನ್ನಿಭ. ಚೆಲುವ ಪೂಜರ ಸನ್ನಿಭ ಪಿತನುಪ್ಪಲು ಸುಲಭದೊಳ್ಳಿ ವಲ್ಲಭ.